ಹಲೋ ಫ್ರೆಂಡ್ಸ್, ನಾವು ನಗರದಲ್ಲಿ ಅಡ್ಡಾಡಿ ಕ್ಯಾಸಿ ಅಂಥ ವಾತಾವರಣ, ಕಲುಷಿತ ವಾತಾವರಣ, ಆಮ್ಲಜನಕದ ಕೊರತೆ ಹೆಚ್ಚಾಗಿ ಕಾಣಕತ್ತೈತಿ. ಅದ ಒಂದು ಹಳ್ಳಿ ಕಡೆ ಬಂದು ನೋಡ್ರಲ್ಲ, ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಹೊಲಕ್ಕೆ ಬಂದೀವು. ಇಲ್ಲಿ ನೋಡ್ರಿ, ಗೊಬ್ಬರ ಹಾಕಿದಾರು, ಇಲ್ಲಿ ಹಾಕಿದಾರೆ ನೋಡ್ರಿ. ಇದೆಲ್ಲ ಗೊಬ್ಬರ ರೀ. ಇದ್ರ ಮ್ಯಾಗಿನ ಈ ಎಡಿ ಹೊಡೆದ ಕೆಲಸ ನೀರು ಹಾಸ್ತಾರೆ ರೀ. ನೀರು ಹಾಸಿರಂದ್ರೆ ರೀ ಅವಾಗ ಪೀಕ ಭಾಳ ಚಂದ ಬರ್ತೈತೆ ರೀ. ರೈತರು ಹೊಲಕ್ಕೆ ಹೊಂಟಾರ್ರಿ. ಇಲ್ಲೊಬ್ಬ ರೈತ ನಿಂತಾನ್ರಿ. ನೋಡ್ರಿ, ಹತ್ತಿದು, ಹತ್ತಿ ಹತ್ತಿ ಬೆಳೆ ರೀ. ಹತ್ತಿ ಗೊಬ್ಬರ ಹಾಕಿದಾರೆ ರೀ. ಏಕ ಗೊಬ್ಬರ ಹಾಕೊಂತ ಹೋಗಿದಾರೆ. ಇದ್ರ ಮ್ಯಾಗ ಎಡಿ ಹೊಡೆದ ಕ್ಯಾಸ್ ರೀ. ಆ ನಂತರ ನೀರು ಹಸಿರಂದ್ರೆ ರೀ ಎಲ್ಲ ಒಂದು ಪೀಕ ಸರಿಯಾಗಿ ಬರ್ತೈತಿ. ರೈತ ಖುಷಿಯಿಂದ ಇದ್ರೆ ಇಡೀ ದೇಶನ ಖುಷಿಯಿಂದ ಇರ್ತೈತೆ ರೀ. ನೋಡಿರಿ, ಇಲ್ಲಿ ಟ್ಯಾಕ್ಟ್ರ್ ಕೂಡ ಬರಾಕತ್ತೈತೆ ರೀ. ಹೊಲದ ಕಡೆ ಹೊಂಟೈತ್ರಿ ಟ್ಯಾಕ್ಟ್ರ. ಎಷ್ಟು ಚಂದಾಗೈತಿಲ್ರಿ ನೋಡ್ರಿ. ಇದೆಲ್ಲ ಇರೋದು ಕಡಲೆ, ಕಡಲೆಕಾಯಿ ರೀ. ಎಲ್ಲ ಒಣಗೈತಿ ಈಗ, ಅಗದಿ ಇದಕ್ಕೆ ಬಂದೈತಿ. ಇನ್ನು ಕಡ್ಲಿ ಒಂದು ಕಿತ್ತು ಕ್ಯಾಸ ಬೀಜ ಹೊರ ತೆಗೆದು ಮಾರ್ಕೆಟಿಗೆ ರೈತ ಒಯ್ದ್ರಿ. ರೈತ ಈ ಥರ ಬೆಳೀದಿದ್ರೆ ನಮಗೆ ಉಪವಾಸ ಆಗತ್ತಿ ರೀ. ನೋಡಿರಿ, ಇದೆಲ್ಲ ಕಡಲೆ. ಇದು ಕಡಲೆ ರೀ. ಕಡಲೆಕ್ಕಿಂತ ಮುಂಚೆ ಈ ಹೊಲದಲ್ಲಿ ಗೊಂಜಾಳ ಹಾಕಿದ್ರು ರೀ. ಗೋವಿನ ಜೋಳ ಐತೆ ನೋಡ್ರಿ ಇಲ್ಲಿ. ಈ ಪೀಕ್ ಆದ ನಂತರ ಇಲ್ಲಿ ಕಡಲೆ ಹಾಕಿದಾರೆ ರೀ. ನೋಡಿರಿ, ಗೋವಿನ ಜೋಳ ಯಾಕೆಲ್ಲ ಇಲ್ಲಿ ಇದನ್ನು ಮಾಡಿದಾರೆ. ಇನ್ನು ಇದನ್ನು ಮಾಡ್ಕೆಸ ಅದನ್ನು ಮಿಷಿನ್ಗೆ ಹಾಕಿ ಕಡೆಗೆ ತೆಗೆದು ಮಾರ್ಕೆಟ್ಗೆ ಹೋಗಿ ಒಂದೇ ಬಾಕಿ ಉಳ್ದೈತೆ ರೀ. ಇದು ಗೋವಿನ ಜೋಳ ರೀ. ನಗರದೊಳಗೆ ಏನಾಕತ್ರಿ, ಆಮ್ಲಜನಕವನ್ನು ನಾವು ಹುಡುಕ್ಯಾಡ್ಬೇಕಾಕತಿ ಎಲ್ಲೈತಿ ಅಂತೇಳಿ. ಅದ ಹಳ್ಳಿಯೊಳಗೆ ನೋಡಿರಿ, ಎಲ್ಲಿ ನೋಡ್ತಿ ಅಲ್ಲಿ ಆಮ್ಲಜನಕ ಇರ್ತೈತೆ ರೀ. ಎಷ್ಟು ಚಂದ ಒಂದು ವಾತಾವರಣ ಇದೆ ಅಲ್ರಿ. ನಿಜ ಹೇಳ್ಬೇಕಂದ್ರೆ ಹಳ್ಳಿ ವಾತಾವರಣ ಶ್ರೀಗಂಧ ಸರಿ. ಈಗ ನಾವು ಮುಂದೆ ಹೋಗೋಣ ರೀ. ಇವರು ನಮ್ಮ ಹಳೆಯ ರೈತರು ರೀ. ಇವರು ಕೂಡ ನಾವು ಇವಾಗ ಮತ್ತು ಮುಂದಿನ ಒಂದು ಹೊಲಕ್ಕೆ ಹೋಗ್ತೀವಿ ರೀ. ಹಾಂ, ನಮ್ಮಂತಿ ಹೊಲಗಳು ಸ್ವಲ್ಪ ಕಡಿಮೆ ರೀ. ಅಂತಿದ್ದೀವಿ ನೋಡಿರಿ. ಮತ್ತೆ ಮುಂದೆ ಹೋಗಿ ವಿಡಿಯೋ ಮಾಡಿ ಹಾಕ್ತೀನಿ ರೀ. Thanks. ಗಾಡಿ ಮ್ಯಾಗ ಕಾಲು ಇಟ್ಟು, ಕಾಲು ಮ್ಯಾಗ ಇಟ್ಟು ತಡ್ಕಿಗೆ ಜಿಗ್ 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 ಬೀಳಕತ್ತಾವು. ಕೆರೆ ನೋಡ್ರಿ, ಕೆರೆ ಕೆರೆ ಎಲ್ಲಾರು ನೋಡ್ರಿ. ಆದ್ರೂ ಇದು ನಮ್ಮ ನೋಡ್ರಿ, ಒಂದ ಕಡೆದು ನೋಡ್ರಿ, ನಿಮ್ಗೆ ಬೇಜಾರಾಗಿರ್ತೈತೆನ ನೋಡ್ರಿ. ಆ ಹಾ ಹಾ, ಎಷ್ಟು ಚಂದ ಎಕ್ಸರ್ಸೈಸ್ ಆತಂದ್ರಿ. ಹಂಗೈತೆ ರೋಡ್ ರೀ. ನೋಡ್ರಿ ಇಲ್ಲಿಗೆ ಸಿಕ್ಕಾಪಟ್ಟಿ ಹೆವಿ ರೋಡ್ ಐತ್ರಿ ಇದು. ಹೈವೇ ರೋಡ್ ಅಲ್ರಿ ಇದು, ಹೆವಿ ರೋಡ. ಇಲ್ಲಿ ನಿಜವಾಗ್ಲೂ ಈ ರೋಡಿನ ಮ್ಯಾಗ ಯಾರಾದ್ರೂ ಅವ್ರು ಕರ್ಕೊಂಬಂದು ಬಿಡ್ಬೇಕ್ರಿ ಇಲ್ಲಿ. ಭಾರಿ ರೋಡ್ ಐತ್ರಿ.
ಒಂದೊಂದು ಫೂಟ್ ಮ್ಯಾಗ ಜಿಗದ ಕ್ಯಾಸ್ ಕೆಳಗೆ ಕುಂದಿರ್ತೀವಿ ರೀ. ಹೆಂಗೆ ಆಗ್ಬಾರ್ದು ರೀ? ಇವ್ ರೈತ ಅಂತ ಇವ್ ಅಳಿಗಾಡುವಲ್ರಿ. ಇವ್ ಗಟ್ಟಿ ಭಾಳ ಅದಾನ. ನೀರು ನೋಡ್ರಿ, ಇದ ನೀರು ಇಲ್ಲಿ ನಿಂದ್ರಿಸ್ರಿ, ಹೊಲಕ್ಕೆ ಹಾಸ್ತಾರ್ರಿ. ಅದ ನೀರ ರೀ ಸ್ಟಾಕ್ ಮಾಡ್ಕೋತಾನ ರೈತ ರೀ. ಹೊಲಕ್ಕೆ ನೀರು ಎಲ್ಲ ಹೋದ ನೋಡ್ರಿ. ನಿಜ ಹೇಳ್ಬೇಕಂದ್ರೆ ರೈತನಷ್ಟು ತಲೆ ಯಾರು ಓಡಿಸೋದಿಲ್ಲ ರೀ. ರೈತಗೆ ನಿಜವಾಗ್ಲೂ ಭಾಳ ಇಂಟೆಲಿಜೆಂಟ್ ರೈತ ರೀ. ಹಾಂ, ಅದು ಒಂದು ಹೊಲಕ್ಕೆ ಬಂದೀವಿ ರೀ. ಇಲ್ಲಿ ಒಂದು ಪೀಕ್ ತೋರಿಸ್ತೀವಿ ರೀ ನಿಮ್ಗೆ. ಏಕ ಕಾಟ್ಲಿ ಐತೆ ನೋಡ್ರಿ ಇಲ್ಲಿ, ಕಡ್ಲಿ ರೀ. ನೋಡ್ರಿ ಹೆಂಗೈತಿ ರೀ ರೈತನ ಜೀವನ. ರೈತ ತಾ ಬಡವ ಇರೋಲ್ಲ ಯಾಕ್ರಿ, ಉಳ್ಕೆದವ್ರನ್ನ ಶ್ರೀಮಂತ ಮಾಡ್ತಾನೆ. ಅದ್ರ ಸಂಬಂಧ ರೈತನ ನಾವು ನೆನೆಸ್ಬೇಕ್ರಿ. ಗೋಧಿ ರೀ. ಗೋಧಿ ರೀ. ಗೋಧಿ ಪಕ್ಕದ ಹೊಲಾಗ ಕಡ್ಲಿ ರೀ. ನೋಡ್ರಿ ಕಡ್ಲಿಕಾಯಿ. ಅದ್ರಾಗ ನಡುವು ಮಿಶ್ರ ಬೆಳೆ ಅಂತಾರಲ್ರಿ, ಜೋಳ ಹಾಕಿದ್ದಾರೆ. ಅಲ್ಲೆಲ್ಲಿ ಅಲ್ಲೆಲ್ಲಿ ಜೋಳ ಮಿಶ್ರ ಬೆಳೆ ಮಾಡಿದಾನೆ ರೈತರು. ಅಲ್ಲೆಲ್ಲಿ ಅಲ್ಲೆಲ್ಲಿ ಒಂದೊಂದು ಅದ ನೋಡ್ರಿ ಜೋಳ. ಗೋಧಿ ಎಷ್ಟು ಚೆನ್ನಾಗೈತಲ್ರಿ ನೋಡ್ರಿ. ಎಲ್ಲ ಥರದ ಶಾರ್ಟ್ ವಿಡಿಯೋಗಳು ಮಾಡಾಕ್ತಿದ್ವಿ ರೀ. ಯಾಕೋ ಇವತ್ತು ಒಂದು ನಮ್ಮ ಬೀಗರೂರಿಗೆ ಹಳ್ಳಿಗೆ ಬಂದಿದ್ವಿ ರೀ. ಒಂದು ಈ ಹಳ್ಳಿ ವಾತಾವರಣದ ಬಗ್ಗೆ ಯಾಕೋ ಮಾಡಿ ಹಾಕ್ಬೇಕು ಅನ್ಸಾಕತ್ರಿ ವಿಡಿಯೋನ. ಅದ್ರ ಸಲುವಾಗಿ ಈ ವಿಡಿಯೋನ ನಾವು ಮಾಡಿ ಹಾಕಿದ್ದೀವಿ ರೀ. ನೋಡಿರಿ, ಏನು ಅನಿಸ್ತೈತ್ರಿ ನಿಮ್ಗೆ ಈ ವಿಡಿಯೋ ಹಾಕಿದ್ರ ಬಗ್ಗೆ? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಎಂಥ ವಿಡಿಯೋ ಹಾಕ್ಯಾನ ಅಂತೇಳಿ ಬೇಯಕ್ಕೆ ಹೋಗ್ಬೇಡ್ರಿ. ಯಾಕೋ ನನಗೆ ಅನ್ಸಕತ್ರಿ, ಹಳ್ಳಿದೊಂದಿಟ್ಟು ವಾತಾವರಣದ ಬಗ್ಗೆ ಹಿಂಗೆ ತೋರಿಸಿದ್ರಾತು. ನಗರೀಕರಣದಲ್ಲಿ ಹೊಗಿ ದೂಸ ಕುಡ್ ಕುಡ್ ಸಾಕಷ್ಟು ಬೇಸರ ಆದವರು ಅಲ್ಲಿ ಇಲ್ಲಿ ಟ್ರಿಪ್ಪ ಟೂರ ಹೋಗೋದಕ್ಕಿಂತ ಹಳ್ಳಿ ಕಡೆ ಹೋದ್ರೆ ಇಂಥ ಚಂದ ವಾತಾವರಣ ರೀ. ಉಸಿರಾಡೋ ಗಾಳಿ ಕೂಡ ಫ್ರೆಶ್ ಫ್ರೆಶ್ ಆಗಿರತ್ತೆ ರೀ. ರೈತಿಗೆ ಎದಕ್ಕೆ ಬೇಕು ರೀ ವಾಕಿಂಗ್ ಅದು? ಹೊಲ್ದಾಗ ಬಂದು ಕಷ್ಟಪಟ್ಟು ದುಡ್ದಂದ್ರೆ ಅವ್ನು ನಂಗೆ ವ್ಯಾಯಾಮ ದಷ್ಟ ಮುಷ್ಟ ಇರ್ತಾನೆ ರೀ.
ಕಟ್ಲಿ ಹೊಲ್ದಾಗ ಬಂದ ನೋಡ್ರಿ. ರೈತ ಫೋನ್ಯಾಗ ಮಾತಾಡಕತ್ತಾನ ರೀ. ರೈತಗೂ ಈಗ ಫೋನ್ ಬೇಕಲ್ರಿ, ಏನಾರು ಒಟ್ಟು ಅದ್ರದ ಬಗ್ಗೆ ಮಾಹಿತಿ ಕೇಳಬೇಕಾದ್ರೆ ರೀ. ಗೌರ್ಮೆಂಟ್ ರಗಡ್ ಅನುಕೂಲ ಮಾಡಿಕೊಟ್ಟೈತ್ರಿ ಅದೆಲ್ಲ. ಒಂದಿಷ್ಟು ರೈತರ ಒಂದು ಏನೇನು ಮಾಡಬೇಕು, ಹೆಂಗೆ ಏನು ರೈತರಿಗೆ ಹೆಂಗೆ ಈ ಗೊಬ್ಬರ ಬೀಜ ಹೆಂಗೆ ಎಲ್ಲೆಲ್ಲಿ ಹೆಂಗೆ ಸಿಗ್ತಾವೆ ಅನ್ನೋದು ಮೊಬೈಲ್ದಾಗ ಮಾಹಿತಿ ಇರುತ್ತಲ್ಲ ರೀ. ರೈತ ಕೂಡ ಈಗ ಮೊಬೈಲನ್ನು ಯೂಸ್ ಮಾಡೋದ್ರಿಂದ ಟೆಕ್ನಾಲಜಿ ಭಾಳ ಹೆಲ್ಪ್ ಆಗೈತೆ ರೀ ರೈತಗೆ ರೀ. ತಾಂತ್ರಿಕತೆಗೆ ನಾವು ಧನ್ಯವಾದ ಹೇಳಬೇಕು ರೀ. ನಾವು ಬಂದಿದ್ರಿ ನಮ್ಮ ಊರಾಗ ಎಲ್ಲಿ ಬರ್ಬೇಕಾದ್ಲಿ, ಅವ್ರು ಇವ್ರು ಕೊಟ್ಟದ್ದು ಇಸ್ಕೋಬೇಕು ರೀ. ಇಲ್ಲೇ ನಮ್ಮ ಬೀಗರಂತ ಹಾಕಿಲ್ಲ ರೀ. ಇಲ್ಲೊಂದು ಹೊಲ್ದಾಗ ಒಂದು ಎಂಟತ್ತು ಗಿಡ ಮನ್ಯಾನವ್ರಿಗೆ ಯಾಕೆ ತೊಗೊಂಡು ಹೊಂಟೀವಿ ರೀ. ನೋಡಿರಿ ತೊಗೊಳಕತ್ತೀವ್ರಿ. ಹಳ್ಳಿಗೆ ಬಂದು ಹೋಗ್ಬೇಕ್ರಿ ಅವಾಗ ಅವಾಗ. ಹಾಂ, ಹಳ್ಳಿ ಅನ್ನೋಕ್ಕಿಂತ ಹೊಲಗಳಿಗೆ ಅಡ್ಡಾಡಿ ಬರ್ಬೇಕು ರೀ. ಹೊಲ ಎಲ್ಲಿರ್ತಾವಲ್ಲ ಅಲ್ಲಿ ಹೋಗ್ಬೇಕು. ನಮಗೀಗ ಊರಾಗ ಕುಂತು ಕುಂತು ಬ್ಯಾಸರ ಆತ ಏನು ಸಂಜೆ ಗಡ್ಸಿ ಅಥವಾ ಮುಂಜಾನೆ ವಾಕಿಂಗ್ ಅಂತ ಹೋಗ್ತೀವಿ ನೋಡಿರಿ, ವಾಯು ವಿಹಾರ. 24x7 ಒಳ್ಳೆಯ ವಾತಾವರಣ ಇರೋದು ಹೊಲದಾಗ ರೀ. ಹೊಲದಾಗ ಮಸ್ತ್ ಪೈಕಿ ವಾತಾವರಣ ಇರೋದು ರೀ. ಹಿಂಗಾಗಿ ರೈತನಂತೇಕ್ರಿ ಯಾವುದೇ ಥರನಾದ ಒಂದು ರೋಗ ರುಜಿನ ಸಮೀಪ ಆಗೋದಿಲ್ಲ. ನಗರೀಕರಣದಾಗ ಏನಾಕತ್ರಿ, ನಗರದಾಗ ಬರೀ ಡಸ್ಟ, ಹೊಗೆ, ಓನ್ಲಿ ಅಲ್ಲಿ ಪೊಲ್ಯೂಷನ್ ರೀ. ಪೊಲ್ಯೂಷನ್ ಜಾಸ್ತಿ, ಮನಗಂಡ ಪೊಲ್ಯೂಷನ್, ಕಲುಷಿತ ವಾತಾವರಣ. ಆ ಒಂದು ಕಲುಷಿತ ವಾತಾವರಣದಾಗ ಬದುಕೋದು ಭಾಳ ಕಷ್ಟ ಐತ್ರಿ. ನೋಡಿರಿ ಜೋಳ, ಜೋಳ ಹೆಂಗಿತ್ತು ರೀ? ಕಡ್ಲಿ ರೀ ಹಂಗೆ ತಗೊಳ್ತಾನೆ ಅಲ್ಲಂದು ಇಲ್ಲಂದು, ಯಾಕಂದ್ರೆ ಏಕಾಕಿತ್ತು ಅಂದ್ರೆ <laughs> ಈಗ ಆಕತ್ರಿ. ಏನು ಮಾಡೋದು ಹೇಳಕ್ಕೆ ಬರಂಗಿಲ್ಲ ಒಂದೊಂದು. ಆದ್ರೆ ರೈತ ಅದಾನಲ್ರಿ, ಯಾವತ್ತೂ ತಿನ್ನಕ್ಕೆ ತೊಂದ್ರೆ ಏನು ಅನ್ನೋದಿಲ್ಲ ರೀ. ನಿಜವಾಗ್ಲು ರೈತಗೆ ಹ್ಯಾಟ್ಸಪ್ ಹೇಳಬೇಕ್ರಿ ನಾವು. ಜೈ ಕಿಸಾನ್. ಹಳ್ಳಿಯ ಮಾತು ಚೆನ್ನ, ಹಳ್ಳಿಯ ನುಡಿಯು ಚೆನ್ನ, ಹಳ್ಳಿಯ ಚೆನ್ನ ನೋಡ್ರಿ. ಹಳ್ಳಿ ಹೊಲ ಇರೋದು, ಗದ್ದೆ ಇರೋದು ಜಾಸ್ತಿ ಹಳ್ಳ್ಯಾಗ ರೀ. ಅದಕ್ಕೆ ಹಳ್ಳಿ ಹಳ್ಳಿ ಅಂತೀವಿ. ಹೊಲ ಮೊಳ ಸಿಟಿಯಾಗ ರೀ ಎಲ್ಲ ಇದ್ದು ಹೊಲಗಳು ಫಿನಿಶ್ ಆಗಿ ಕಟ್ಟಡಗಳು ಎದ್ದು ಬಿಟ್ಟಾವ್ರಿ. ಹೊಲ ಅನ್ನೋದು ದುರ್ಬೀನ್ ಹೆಚ್ಚು ಹುಡ್ಕ್ಯಾಡ್ಬೇಕು ರೀ ಇಲ್ಲಿ. ಹಿಂಗಾಗೈತೆ ರೀ. ಅದನ್ನು ಬಿಡ್ತಾರೋ ಬೃಂದಾವನ ಮಾಡಿ ಅಲ್ಲೇ ಒಂದು ಹಂಗೆ ಹಂಗೆ ಹಿಂಗೆ ಮಾಡಿಬಿಟ್ಟಿರ್ತಾರೆ. ಅಲ್ಲೇ ಅಟ್ಟು ಕುಂದ್ರದು ಒಂದು ಎಂಟತ್ತು ಗಿಡ ಇರ್ತಾವೆ. ಆ ಎಂಟತ್ತು ಗಿಡದ ವಾತಾವರಣ ಹಾ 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 ಎಷ್ಟು ಚಲೋ ಐತ್ರಿ ಅಂತ ಕುಂತು ಬಿಡ್ತೀವಿ. ಹಳ್ಳಿ ಒಳಗೆ ಹಂಗಿಲ್ಲ ರೀ. ಹಿಂಗಾಗಿ ಹೇಳುದ್ರಿ ಅವಾಗ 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 ಅಲ್ಲಿ ಪ್ರವಾಸ ಹೋಗೋಕ್ಕಿಂತ ಹಳ್ಳಿ ಕಡೆ ನಮ್ಮ ನಡೆ ಹಳ್ಳಿ ಕಡೆ ಹಿಂಗಿರ್ಬೇಕು ರೀ.